Hi everyone, welcome back to the new vlog. ಇವತ್ತಂದ್ರೆ ಇವತ್ತಿನ ವ್ಲಾಗ್ನಾಗ ಒಂದು ರೆಸಿಪಿ ಅದ ಬೇರೆ. ಸೊ ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತು ಫಸ್ಟಿಗೆ ಹೇಳಕತ್ತೀನಿ, ಯಾವಾಗಲೂ ಲಾಸ್ಟಲ್ಲಿ ಹೇಳ್ತೀನಿ, ಫಸ್ಟಿಗೆ ಹೇಳಕತ್ತೀನಿ. ಸೊ ಚಲೋ ನೋಡೋಣ ಏನೇನು ಆತು ಅಂತ.
ಸೊ ಮೊದಲಿಲ್ಲ ಏನು ಮಾಡೀನಂದ್ರೆ ಮೆಂತ್ಯ ಪಲ್ಯ ಎಲ್ಲ ಚಂದ ಕ್ಲೀನಾಗಿ ಸೋಸ್ಕೊಂಡು ತೊಳೆದಿಟ್ಕೊಂಡಿನಿ. ಆಮೇಲೆ ಗ್ರೀನ್ ಪೀಸ್ನೂ ಅಷ್ಟೇ ತೊಳೆದಿಟ್ಕೊಂಡಿನಿ ನೀಟಾಗಿ. ಆಮೇಲೆ ನೀರಾಗೆ ಇಟ್ಟಿನ ಅವಕ್ಕೆ. ಈಗ ಏನು ಮಾಡಬೇಕು ಅಂತಂದ್ರೆ ಎರಡೂ ಸೇರಿ ಇವತ್ತು ಪಲ್ಯ ಮಾಡಮ್ರಿ, ಒಂದು ಬೇರೆ ರೀತಿಯಲ್ಲಿ ಮಾಡೋಣ ಇವತ್ತು, ಹೊಸ ಸ್ಟೈಲಲ್ಲಿ. ಇದೆಲ್ಲ ಮೆಂತಿ ಪಲ್ಯಕ್ಕೆ ಏನು ಮಾಡಬೇಕು, ಚೆನ್ನಾಗಿ ನೀರೆಲ್ಲ ಜಾನದ ಮೇಲೆ ಇದು ಹಾಕ್ಬೇಕು ನೋಡಿರಿ. ಮಣಿ ಮೇಲೆ ಚಂದ ಇದು ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೋಬೇಕು, ಸಣ್ಣಗೆ ಕಟ್ ಮಾಡ್ಬೇಕು ಅವಕ್ಕೆ. ಆಮೇಲೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಯಾವ್ದಾರೆ ಬೋಗುಣಿ ಇಟ್ಟು ಅದ್ರ ಮೇಲೆ ಅದ್ರಾಗ ಎಣ್ಣೆ ಹಾಕ್ಕೊಂಡು ಅದ್ರಾಗ ಏನು ಹಾಕ್ಬೇಕಂದ್ರೆ ಸ್ವಲ್ಪ ಹಿಂಗೆ ಹಾಕಬೇಕು. ಹಾಕೋರು ಬೆಳ್ಳುಳ್ಳಿನೂ ಹಾಕ್ತಾರೆ, ಆದ್ರೆ ನಾ ಹಿಂಗೆ ಹಾಕ್ಕೊಂಡೀನಿ ಇದಕ್ಕೆ. ಹಾಗಾಗಿ ಅದ್ರ ಟೇಸ್ಟ್ ಮಾತ್ರ ಭಾಳ ಚಲೋ ಆಗ್ತದೆ ಪೂರ ಆದ್ಮೇಲೆ. ಸ್ವಲ್ಪ ಎಣ್ಣೆ ಕಾಯಿಲೆ ಅಂತ ಬಿಟ್ಟಿದ್ದು ನೋಡ್ರಿ ಇಡ್ತಾನ, ಇಲ್ಲಾಂದ್ರೆ ಹಿಂಗೆ ಚಂದ ಇದಾಗಲ್ಲ, ಗಂಟೆ ಗಂಟೆ ಆಗ್ಬಿಡ್ತದೆ ತಣ್ಣನೆ ಎಣ್ಣೆದಾಗೆ ಹಾಕಿದ್ರೆ. ಹಿಂಗೆ ಇದು ಚಟ್ಪಟ ಅಂದ ತಕ್ಷಣ ಇದು ಹಾಕ್ಬಿಡ್ಬೇಕು. ಮೆಂತಿ ಪಲ್ಯ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಕತ್ತರಿಸಿ ಅದಕ್ಕೆ ಹಾಕಬೇಕು. ಸ್ವಲ್ಪ ಅದು ಬಾಡದ್ಮೇಲೆ ಅದ್ರಾಗ ಅವೆಲ್ಲ ಗ್ರೀನ್ ಪೀಸ್ ತೊಳೆದು ಇಟ್ಕೊಂಡಿದ್ದೇವಲ್ಲ ಅದು ಹಾಕಬೇಕು. ಕೈಯಾಗೆ ಹಾಗೆ ತೊಗೊಂಡು ಜಾಡಿಸಿ ಜಾಡಿಸಿ ಹಾಕ್ಲಾಗತ್ತೀನಿ ನೋಡ್ರಿ ನೀರೆಲ್ಲ. ಸ್ವಲ್ಪ ನೀರು ಇರಲಿ ಅಂಥೇಳಿ ನೀರಾಗ ಬಿಟ್ಟಿದ್ದೆ ನಾ ಮೊದಲು ಅದಕ್ಕೆ. ಈಗೇನದ ಅಂದ್ರೆ ಸ್ವಲ್ಪ ಮ್ಯಾಲ ಮುಚ್ಚಿ ಬಿಟ್ಟು ಬಿಡ್ಬೇಕು ಅದಕ್ಕೆ. ಒಂದು 2 ನಿಮಿಷ ರೀ, ಭಾಳ ಏನು ಬೇಡ, ಒಂದು 2-3 ನಿಮಿಷ ಬಿಡ್ಬೇಕು ಅದಕ್ಕೆ ಅಷ್ಟೇ. ಸ್ವಲ್ಪ ಬೇಯ್ದು ಹೋಗ್ತದೆಲ್ಲ ಪಲ್ಯ ಸ್ವಲ್ಪ ಕುದ್ದಂಗೆ ಆಗ್ತದೆ ಅದು. ನೋಡಿ ಮತ್ತು ಗ್ರೀನ್ ಪೀಸ್ ಹಾಕಿವಲ್ರಿ, ಬರೀ ಪಲ್ಯ ಇತ್ತಂದ್ರೆ ಜಲ್ದಿ ಕುದೀತದ. ಅದೊಂದು ನಿಮಿಷ ಇಟ್ಟು ಇಲ್ಲಿ ಹಸಿ ಶೇಂಗಾ ಅವ ನೋಡ್ರಿ ಇವು. ಇವೇನು ಹುರಿದಿ ಶೇಂಗಾ ಅಲ್ಲ, ಹಸಿ ಶೇಂಗಾದಾಗೆ ನಾ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಆಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಾಯತನ ಬಿಡಬೇಕು. ಇಲ್ಲಿ ದಪ್ಪ ತಳ ಇರೋದು ತೊಗೊಂಡಿನ, ಹಾಗಾಗಿ ಸ್ವಲ್ಪ ಕಾಯತನ ಬಿಟ್ಟು ಅದಕ್ಕೆ ಜೀರಿಗೆ, ಸಾಸ್ವೆ, ಆಮೇಲೆ ಸ್ವಲ್ಪ ಉದ್ದಿನ ಬ್ಯಾಳೆ ಎಲ್ಲ ಚಟ್ಪಟ ಚಟ್ಪಟ ಅಂತ ಸಿಡಿಬೇಕು ನೋಡ್ರಿ ಅವು. ಅದಾದಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹೋಳಿಟ್ಕೊಂಡಿದ್ದ ಮೆಣಸಿನ್ಕಾಯಿ, ಆಮೇಲೆ ಉಳ್ಳಾಗಡ್ಡಿ ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದು ನೋಡ್ರಿ ಉಳ್ಳಾಗಡ್ಡಿ ಎಲ್ಲ. ಅವೆಲ್ಲ ಹಾಕಿ ಸ್ವಲ್ಪ ಚಂದ ಬಾಡಿಸ್ಬೇಕು ಅವಕ್ಕೆ. ಅಂದ್ರೆ ಸ್ವಲ್ಪ ಇದಾಗತನ ಮಾಡಿ ಆಮೇಲೆ ಬೆಳ್ಳುಳ್ಳಿ ನೀವು ಮನ್ಯಾಗಿದ್ರೆ ಕುಟ್ಟಿ ಹಾಕೋರಿ, ಇಲ್ಲ ಅಂತಂದ್ರೆ ನಾ ತಂದಂಗೆ ನೀವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ ತಂದು ಅದಕ್ಕೆ ಹಾಕ್ರಿ. ಆದ್ರೆ ಉಳ್ಳಾಗಡ್ಡಿದಾಗೆ ಹಾಕ್ಬೇಕದು, ಡೈರೆಕ್ಟ್ ಎಣ್ಣೆದಾಗ ಹಾಕಬಾರ್ದು. ಸ್ವಲ್ಪ ಅದು ಇದಾದ್ಮೇಲೆ ಚಂದ ಕೈ ಆಡಿಸಿ ಅದಕ್ಕೆ ಟೊಮೆಟೊ ಹಾಕೋಬೇಕು. ಟೊಮೆಟೊ ಹಾಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೈ ಆಡಿಸ್ತಿರ್ಬೇಕು ಅದ್ರಾಗ. ಒಂದು ಸ್ವಲ್ಪ ಚಂದ ಫ್ರೈ ಆಗ್ಬೇಕು ನೋಡ್ರಿ ಅದು. ಆಮೇಲೆ ಅರ್ಶಿನ ಯಾಕೆ ಮೊದಲು ಹಾಕೋತೀವಿ ಅಂದ್ರೆ ಸ್ವಲ್ಪ ಜಲ್ದಿ ಬೇಯ್ತದೆ ಅಂಥೇಳಿ ಹಾಕೋತೀವಿ. ಯಾವುದ್ರಾಗೆ ಅಲ್ಲಿ ಅರ್ಶಿನ ಹಾಕಿದ್ರೆ ಜಲ್ದಿ ಬೇಯ್ತದೆ ಅಂತಾರೆ, ಹಾಗಾಗಿ ಅರ್ಶಿನ ಪುಡಿ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಕಲಸಿ ಕೈ ಆಡಿಸ್ಬೇಕು ಅದ್ರಾಗ ಹಾಗೆ ಕಲಸ್ಕೊತಿರ್ಬೇಕು. ಒಂದು ಸ್ವಲ್ಪ ಮ್ಯಾಲೆ ಮುಚ್ಚಿಡ್ಬೇಕು ನೋಡ್ರಿ, ಯಾಕಂದ್ರೆ ಅದು ಸ್ವಲ್ಪ ಕುದ್ದಂಗೆ ಆಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಮುಚ್ಚಿಡ್ಬೇಕು ಅದಕ್ಕೆ. ಇಷ್ಟ ಆಯ್ತು ನೋಡ್ರಿ, ಅದು ಸ್ವಲ್ಪ ಕುದ್ದಂಗೆ ಆಯಿತು ಚಂದ. ಅದ್ರಾಗ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಸ್ವಲ್ಪ ಲಿಕ್ವಿಡ್ ಆಗಷ್ಟು ನೀರು ಹಾಕ್ಬೇಕು ಅದ್ರಾಗ. ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡು ನೋಡ್ರಿ ನೀರು. ಅದಾದಮೇಲೆ ನಾವೇನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೇವಲ್ಲ ನಾವು ಶೇಂಗಾ ಪುಡಿ, ಆ ಪುಡಿ ಅದ್ರಾಗ ಹಾಕಬೇಕು. ಶೇಂಗಾ ಪುಡಿ ಜೀರಿಗೆ ಕಲಸಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ಲ ಆ ಪುಡಿ ಹಾಕಬೇಕು.
ಅದ್ರಾಗೆ ಸ್ವಲ್ಪ ಖಾರ ಪುಡಿ, ಯಾಕಂದ್ರೆ ಮೊದಲೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇವೆ ನಾವು. ಖಾರ ಪುಡಿ ಯಾಕೆ ಹಾಕ್ಲಾಗತ್ತೀನಿ ಅಂದ್ರೆ ಸ್ವಲ್ಪ ಕಲರ್ ಬರಲಿ ಅಂತ ಖಾರ ಪುಡಿ ಹಾಕ್ಲಾಗತ್ತೀನಿ. ಪಲ್ಯ ಚಲೋ ಕಲರ್ ಕಾಣಿಸ್ತದ. ಆಮೇಲೆ ಸ್ವಲ್ಪ ಸ್ಪೈಸಿನೂ ಬೇಕು ನಮಗೆ. ಖಾರ ತಿನ್ನೋರ್ರಿ ನಾವು ಉತ್ತರ ಕರ್ನಾಟಕದವರಲ್ಲ, ಹಂಗೆ ಖಾರ ಜಾಸ್ತಿ ಬೇಕು ನಮಗೆ. ಅದ್ರಾಗ ಮತ್ತಿದು ಮಸಾಲೆ ಖಾರ. ಮಸಾಲೆ ಖಾರ ನಿಮ್ಮ ಮನೆಗೆ ಯಾವುದದ ಅದು ಹಾಕ್ಕೋಬೇಕು, ಹಾಕ್ಕೋಬೋದು ನೀವು. ಯಾವ್ದು ಮಸಾಲೆ ಖಾರ, ಯಾವುದು ಸಾಂಬಾರು ಮಸಾಲೆ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಗರಂ ಮಸಾಲೆ ಇದ್ರೆ ಹಾಕೋರಿ. ಸ್ವಲ್ಪ ಹಾಕೋರಿ, ಯಾವುದೇ ಹಾಕ್ಕೊಂಡ್ರು. ಜಾಸ್ತಿ ಹಾಕ್ಕೊಂಡ್ರೆ ಅದ್ರ ಒರಿಜಿನಲ್ ಟೇಸ್ಟೇ ಹೋಗ್ಬಿಡ್ತದೆ ಅದು. ಹಾಗಾಗಿ ಸುಮ್ಮ ಸ್ವಲ್ಪ ಹೌದಿಲ್ಲ ನಂಗೆ ಹಾಕ್ಕೋಬೇಕು. ಆಮೇಲೆ ಒಂದು 5 ನಿಮಿಷ ಹಂಗೆ ಬೇಯಿಸ್ಕೋಬೇಕು ಹಾಕಿ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಚಲೋ ಕಲಸ್ರಿ ಅದು. ಕಲಸಿ ಮತ್ತು ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕು ಅದಕ್ಕೆ. ಮತ್ತೊಂದು 2 ನಿಮಿಷ ಆದ್ಮೇಲೆ ಮತ್ತೆ ತೆಗೆದು ನೋಡಿ ತಳ ಹತ್ತದೇನೋ ಅಂತ ನೋಡ್ಕೋತಿ ಕೈ ಆಡ್ಸ್ಕೊತಿರ್ಬೇಕು ಅದ್ರಾಗ. ಅದಾದಮೇಲೆ ಏನು ಬೇಯಿಸಿಟ್ಕೊಂಡಿರ್ತೀವಲ್ರಿ ಮೆಂತಿ ಪಲ್ಯ, ಆಮೇಲೆ ಅದು ಗ್ರೀನ್ ಪೀಸ್ ಎಲ್ಲ ಅದಕ್ಕೆ ಕಲಸ್ಕೊಂಬಿಡ್ಬೇಕು. ಕಲಸಿ ಚಂದ ಮಿಕ್ಸ್ ಮಾಡ್ಬೇಕು ಅದಕ್ಕೆ ಗ್ರೇವಿ ಜೊತೆಗೆ. ಮತ್ತೊಂದು ಸ್ವಲ್ಪ ಮುಚ್ಚಿಡ್ಬೇಕ್ರಿ. ಎರಡು ಮಿಕ್ಸ್ ಆಗಿ ಚಂದ ಇದು ಆಗ್ಬೇಕಲ್ಲ, ಬೇಯಬೇಕಲ್ಲ ಒಂದು ಜರ. ಹಂಗಾಗಿ ಅದಕ್ಕೆ ಮುಚ್ಚಿಡ್ಬೇಕು ಒಂದು ಸ್ವಲ್ಪ ಹೊತ್ತು, ಒಂದು 2 ನಿಮಿಷ. ಈಗ ನೋಡ್ರಿ ಆಗ್ಯದ. ತಳ ತಳ್ಳಗಿತ್ತಂದ್ರೆ ಜಲ್ದಿ ಆಗ್ತದೆ ರೀ. ಸ್ವಲ್ಪ ದಪ್ಪ ತಳ ತೊಗೊಂಡಿನಲ್ಲ ನಾ ಹೊತ್ತಬಾರ್ದು ಅಂತೇಳಿ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಲಾಗತ್ತದ. ಇದು ನೋಡ್ರಿ ಲಾಸ್ಟ್ ಇದು ಸೀಕ್ರೆಟ್ ಇಂಗ್ರೀಡಿಯೆಂಟೇ ಅಂತ ಹೇಳ್ಬೋದು ಇದಕ್ಕೆ. ಏನಂದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಯಾವುದೇ ಖಾರದ ಐಟಮ್ ಮಾಡಿರಿ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ ಚಲೋ ಬರ್ತದೆ ಅದು. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನ ಮ್ಯಾಲೆ ಅದಾದ್ಮೇಲೆ ಮತ್ತೆ ಮುಚ್ಚಿಡಬೇಕು.
ತಳ ತಳ್ಳನ್ ತೊಗೊಂಡ್ರೆ ಕ್ವಿಕ್ಕಾಗಿ ಆತದ ನೋಡ್ರಿ ಪಲ್ಯ. ದಪ್ಪನ್ ತೊಗೊಂಡಿನಿ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ಲಾಗತ್ತದ ನನಗೆ. ನೋಡ್ರಿ ಹಿಂಗೆ ಕಾಣ್ಬೇಕದು ಲಾಸ್ಟಿಗೆ. ಒಂದು 5 ನಿಮಿಷ ಆದ್ಮೇಲೆ ಬಂದ್ ಮಾಡೋದು ಬೇಕಷ್ಟೇ ಗ್ಯಾಸ. ಪಲ್ಯ ಎಷ್ಟು ಚಲೋ ಆಗಿತ್ತಂದ್ರೆ ನಿನ್ನೆ ನನಗೆ ಉಳಿಸಿದಿಲ್ಲ, ಅಷ್ಟು ಚಲೋ ಆಗಿತ್ತು. ನೀವು ಮಾಡಿ ನೋಡ್ರಿ ಹೆಂಗಾಯ್ತಂತ ನನಗೂ ಕಾಮೆಂಟ್ ಮಾಡಿ ಹೇಳ್ರಿ ಇಷ್ಟ ಆದ್ರೆ. ಭಾಳ ಟೇಸ್ಟಿ ಆಗೈತೆ ರೀ. ಹೊಸ ಥರ ಇದ್ರಾಗ ಮಾಡಿದ್ನ. ಭಾಳ ಜನ ಗ್ರೇವಿ ಮಾಡ್ಕೊಂಡು ಮಾಡ್ತಾರೆ, ಅಂದರೆ ಎಲ್ಲ ಮಿಕ್ಸಿಗೆ ಹಾಕೋತಾರೆ, ಟೊಮೆಟೊ ಈರುಳ್ಳಿ ಎಲ್ಲ ಹಂಗೂ ಮಾಡ್ತಾರೆ. ಸೊ ಹಿಂಗೆ ಮಾಡ್ಬೇಕಂಥೇಳಿ ನಾ ಹಿಂಗೆ ಮಾಡೀನಿ. ಇಷ್ಟ ಆಯಿತು ನಿಮಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮೊದಲು ಹೇಳೀನಿ, ಆಮೇಲೂ ಹೇಳಕತ್ತೀನಿ ನಿಮ್ಗೆ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಇದು ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ video. So take care and bye.